ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಎರಡನೇ ನಿವಾಸಿಗಳ ಪರಿಸ್ಥಿತಿ ಇದು. ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಎರಡು ಮೂಲಭೂತ ಸೌಕರ್ಯಗಳಿಂದ ವಂಚಿತ ನಿವಾಸಿಗಳ ಗೋಳು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಎರಡು ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟದಲ್ಲಿದ್ದು, ಇಲ್ಲಿನ ನಿವಾಸಿಗಳು ಪ್ರತಿದಿನ ನರಕ ಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಸರಿಯಾಗಿ ರಸ್ತೆ ಇಲ್ಲ, ಕುಡಿಯುವ ನೀರು ಇಲ್ಲ, ವಿದ್ಯುತ್ ಕಂಬಗಳು ಇಲ್ಲ, ಅತ್ಯಗತ್ಯ ಸೌಲಭ್ಯಗಳಿಲ್ಲದೆ ಜನರು ತತ್ತರಿಸಿ ಹೋಗಿದ್ದಾರೆ. ರಸ್ತೆಗಳ ದುಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಗುಂಡಿಗಳಿಂದ ತುಂಬಿ ಹೋಗಿದೆ. ಇದರಿಂದ ವಾಹನ ಸಂಚಾರ ಅಷ್ಟೇ ಅಲ್ಲದೆ ಕಾಲ್ನಡಿಗೆಯೂ ಕಷ್ಟಕರವಾಗಿದೆ. ಮಳೆ ಬಂದರೆ ಸಾಕು, ವೃದ್ಧರು ಮಕ್ಕಳು ಹೋಗ್ಬೇಕಾದ್ರೆ ಮೊಣಕಾಲುದ್ದಕ್ಕೂ ನೀರು ನಿಲ್ಲುತ್ತದೆ. ನೀರಿನಲ್ಲಿ ನಡೆದುಕೊಂಡು ಮಕ್ಕಳು ಶಾಲೆಗೆ ಹೋಗುವುದು ಅನಿವಾರ್ಯವಾಗಿದೆ. ಇನ್ನು ಕುಡಿಯುವ ನೀರಿನ ಸಮಸ್ಯೆ ಈ ವಾರ್ಡ್ನ ಪ್ರಮುಖ ತಲೆನೋವುಗಳಲ್ಲಿ ಒಂದಾಗಿದೆ. ಸರಿಯಾದ ನೀರಿನ ಸಂಪರ್ಕವಿಲ್ಲ. ನಿವಾಸಿಗಳು ಶುದ್ಧ ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ನೀರಿನ ಟ್ಯಾಂಕಿ ಇದ್ದರೂ ಸರಿಯಾಗಿ ಅದಕ್ಕೆ ಸಂಪರ್ಕವಿಲ್ಲ, ಖಾಲಿಯಾಗಿ ನಿಂತಿದೆ. ಟ್ಯಾಂಕಿಗೆ ನೀರು ನೀರಿನ ಸ್ವಿಚ್ ಆನ್ ಮಾಡಬೇಕಾದ್ರೆ ಬೇಲಿಯಲ್ಲಿ ಹೋಗ್ಬೇಕು. ಸ್ವಿಚ್ ಆನ್ ಮಾಡ್ಬೇಕಂದ್ರೆ ಬೋರ್ಡಿನಲ್ಲಿ ಕರೆಂಟು ಬರುತ್ತೆ. ನಮ್ಮ ಜೀವಕ್ಕೆ ಅಪಾಯವಾದ್ರೆ ಅದಕ್ಕೆ ಕಾರಣ ಯಾರು? ಶಾಸಕರ, ಅಧಿಕಾರಿಗಳ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಮಳೆ ಬಂದರೆ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ನೀರು ಮನೆಯೊಳಗೆ ನುಗ್ಗುತ್ತದೆ. ಇದರಿಂದ ಮನೆಯ ವಸ್ತುಗಳು ಹಾನಿಯಾಗುವುದಲ್ಲದೆ ನೈರ್ಮಲ್ಯದ ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. ಡ್ರೈನೇಜ್ ಪರಿಸ್ಥಿತಿ ನೋಡಿ, ಅರ್ಧ ಹಾಕಿ ಇನ್ನೂ ಅರ್ಧ ಹಾಗೆ ಬಿಟ್ಟಿದ್ದಾರೆ. ಸ್ಥಳೀಯರು ಕೇಳಿದ್ರೆ ನಮಗೆ ಅನುದಾನ ಬಂದಿರುವುದು ಇಷ್ಟೇ, ನಾವೇನು ಮಾಡೋಣ, ನೀವು ಹೋಗಿ ಪುರಸಭೆ ಅಧಿಕಾರಿಗಳಿಗೆ ಕೇಳಿ ಅಂತ ಹೇಳ್ತಾರೆ. ಇನ್ನು ನಾವು ಪುರಸಭೆಗೆ ಹೋದ್ರೆ ನೀವು ಮೇಲುಗಡೆ ಹೋಗಿ ಕೇಳಿ ಅಂತಾರೆ. ಇನ್ನು ಮೇಲು ಹೋದ್ರೆ ಕೆಳಗಡೆ ಹೋಗಿ ಅಂತಾರೆ. ನಾವು ಯಾರಿಗೆ ಹೋಗಿ ಕೇಳೋಣ ಎಂಬುದು ಪ್ರಶ್ನೆಯಾಗಿದೆ. ಇಷ್ಟಕ್ಕೂ ಪುರಸಭೆ ಅಧಿಕಾರಿ ಪರಶುರಾಮ್ ದೇವಮನೆ ಇದ್ದಾರೋ ಇಲ್ವೋ ಎಂಬುದು ಪ್ರಶ್ನೆಯಾಗಿದೆ. ಆದ್ರೆ ಪುರಸಭೆ ಅಧಿಕಾರಿ ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ ಎಂಬುದು ನಮಗೆ ತಿಳಿಯುತ್ತಿಲ್ಲ ಎಂದು ವಾರ್ಡ್ ನಂಬರ್ ಎರಡು ಸ್ಥಳೀಯ ನಿವಾಸಿಗಳು ಮಾತನಾಡುತ್ತಿದ್ದಾರೆ. ವರದಿ M D Ghouse, N K S T V four, Manvi.
ನಿಮ್ಮ ಹೆಸರು?
ಮೊಹಮ್ಮದ್ ಹುಸೇನ್ ಮೆಕ್ಯಾನಿಕ್.
ಏನು ಸಮಸ್ಯೆ ಅಂದ್ರೆ?
ಏನಿಲ್ಲ ಸರ್, ಇದು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ವರ್ಷ ಆಗಿ ಬಂತ್ರಿ ನಮ್ಮ ಏರಿಯಾ ರೀ. Netaji school, K G road, Netaji Nagar ರೀ. ಇಲ್ಲಿ ಏನೇನ್ ಯಾರು ಯಾರು ಇವಾಗ ಬಂದಿದ್ ಪ್ರೆಸೆಂಟ್ ಕೌನ್ಸಿಲರ್ ಬಿಟ್ಟು ಹಿಂದ ಯಾರ್ಯಾರು ಇದ್ರ, ಗೌಡ ಗಿೌಡ ಯಾರ್ಯಾರು ಇದ್ರು ಎಲ್ಲಾರು ಯಾರು ಏನ್ ಮಾಡಂಗಿಲ್ಲ. ಕೇಳಿದ್ರೆ ನಮ್ಗ ಅಲ್ಲ ಇಲ್ಲ ಕೇಳಿದ್ರೆ ಅದು ಇದು ಟೌನ್ ಪ್ಲಾನ್ ಆಗಿಲ್ಲ ಅಂತ ಅದ್ರ ಮೇಲೆ ಹಾಕಿ ನಮಗೂ ಇಲ್ಲಿ ಮಾತು ಯಾರು ಮಾತಾಡಕ್ಕೆ ಬರಂಗಿಲ್ಲ. ಎಲೆಕ್ಷನ್ ಇದಾಗ ಸುಮ್ಮನೆ ಬರ್ತಾರ, ಅವನಿಗೆ ಒಂದಿಷ್ಟು ನೀವು ಒಂದಿಷ್ಟು ಕೊಟ್ರೆ ನಾವು ಯಾರು ಕೊಡ್ತಾರ ಅವ್ರಿಗೆ ಹಾಕ್ತಾರ, ಕಳ್ಸಿಬಿಡ್ತಾರೆ. ಆಮೇಲೆ ಹಣ ಏನಾಗತ್ತೆ ಯಾವನು ನೋಡಂಗೇ ಇಲ್ಲ. ಮೊದಲನೇ ಮಾತು. ಮತ್ತೆ ಇನ್ನೊಂದಂದ್ರೆ ಫುಲ್ ರೋಡ್ ಎಲ್ಲ ಏನಿಲ್ಲ. ಈಗ ನಾರ್ಮಲ್ ಆಗಿ ನಾವು ಏಷ್ಯಾರ್ ಓಣಿ ಅದ, ಅವ್ರು ನಮ್ಕಿನ ಹಿಂದಿದ್ದವರು ಜೋಪಡಿ ಇದ್ದಾಗನೇ ಅವರಿಗೆ ರೋಡ್ ಗೀಡು ನಳ ಗಿಳ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿಕೊಟ್ಟಾರ. ಯಾಕಂದ್ರೆ ಅವ್ರು ಓಟ್ ಇದಾವ.
ಇಲ್ಲಿ ನಮ್ದಲ್ಲಿ ಏನಂದ್ರೆ ಕಡಿಮೆ ಇದಾರೆ ಜನ. ಅವ್ರ ಏನಂತಾರ ನಮ್ ಕೇಳಿದ್ರೆ ನಿಮ್ ಮನೆ ಕಡಿಮೆ ಇದಾವ, ನಿಮ್ ಜನ ಕಡಿಮೆ ಇದಾವ, ಪ್ಲಾಟ್ ಇಲ್ಲ ಅಂತಾರ. ಇವತ್ತಿನ ದಿನ ನೋಡ್ರಿ ನೀವು ಎಲ್ಲ ನಮ್ದು ಈ ಏರಿಯಾ ಯಾವ ನಮೂನಿ ಇಂಪ್ರೂವ್ಮೆಂಟ್ ಆಗ್ಯದ, ಜಸ್ಟ್ ಅದಷ್ಟೇ ಗ್ಯಾಪ್ ಕಾಣದ್ ನಮ್ಗೆ. ಅದು ಬಿಟ್ರೆ ಅದಕ್ಕಿಂತ ಎಲ್ಲದಕ್ಕಿಂತ ದೊಡ್ಡ ಏರಿಯಾ ನಮ್ದೇ. ಮತ್ತೆ ಇದ್ರೊಳಗ ಈ ಟೌನ್ಯಾಗ ಎರಡ್ ನಂಬರ್ ವಾರ್ಡ್ನಾಗ ಆದ್ರೆ ಯಾರು ಕೇಳಂಗಿಲ್ಲ. ಈಗ ನೀವು ಒಂದ್ಸಲ ಮಳೆ ಬಂದಾಗ ಬರ್ರಿ ಇಲ್ಲಿ, ನೀವು ನೋಡಿದ್ರೆ ನೀವು ಅಡ್ಡಾಡಂಗಿಲ್ಲ ರೋಡ್ನ್ಯಾಗ. ನೀವು <clears throat> ನೀರ್ ತರಾಗ ಅದೇ ಮುದಿಯವರು ಎಲ್ಲಾರು ಅಲ್ಲಿ ಇಲ್ಲಿ ಅಡ್ಡಾಡ್ತಾರ. ನೀರ್ ಅವ್ರ ನೀರ್ ಮಳೆ ಮನೆ ನೀರಿಲ್ಲ, ನಳ ಇಲ್ಲ, ಏನಿಲ್ಲ. ಹ್ಮ್ ಯಾರು ಬೋರ್ ಇದಾರ ಅವ್ರು ಚೆನ್ನಾಗಿದಾರ, ಬೋರ್ ಇಲ್ಲ ಆದ್ರೆ ಬಡವ್ರು ಏನ್ ಮಾಡ್ಯಾರ? ಅವ್ರ ಮನೆ ಮುಂದೆ ರೋಡ್ಗಳಿಲ್ಲ. ಹಾ ಮತ್ತೆ ಕೆಸರುಗಳಾಗ ಹಂಗೆ ಬರ್ತಾರ ಹುಡುಗರು ಕರ್ಕೊಂಡು, ಸ್ಕೂಲ್ ಹುಡುಗರು ಕರ್ಕೊಂಡು ಹಂಗೆ ಬರ್ತಾರ. ನಾಲ್ಕೈದು ಸಲ ಇವ ಮುದುಕರೇ ಬಿದ್ದಾರ ಎಲ್ಲಾರು. ಅವ್ರು ಸಿಟ್ಟು ಬರ್ತಾರ, ಯಾರು ಹೇಳ್ಬೇಕು? ಕೌನ್ಸಿಲರ್ ರೋಡಿಗೆ ನಿಂದಿರ್ತದ್ರಿ.
ಮಳೆ ನೀರು ಬಂದ್ರೆ ರೋಡಿಗೆ ನಿಂತು ಅಧಿಕಾರಿಗಳಿಗೆ ಏನಾದ್ರು
ಎಲ್ಲಾರು ಎಲ್ಲಾ ಹೇಳಿದ್ರೆ ಯಾವನು ತಲೆ ಕೆಡಿಸ್ಕೊಳಂಗಿಲ್ರಿ.
ಅಧಿಕಾರಿಗಳು ಏನಂದ್ರು?
ಅವ್ರ ಏನಂತಾರ್ರಿ, ಆಯ್ತ್ರಿ ಬರಮ್ರಿ ಮಾಡಮ್ರಿ ನೋಡಮ್ರಿ, ಯಾರ್ ನಿಮ್ ಕೌನ್ಸಿಲರ್ ವಾರ್ಡ್ ಅಂತಾರ್ರಿ. ವಾರ್ಡ್ ಕೌನ್ಸಿಲರ್ ಏನ್ ಮಾಡನ್ರಿ ಪಾಪ ಅವ್ನು? ಅವ್ನಿಗೆ ಎಷ್ಟ್ ಆಗತ್ತ ಅಷ್ಟ್ ಹೇಳ್ತಾನ್ರಿ, ಅಷ್ಟ್ ಮಾಡ್ತಾನ್ರಿ. ಕರೆದಾಗ ಬರ್ತಾನ, ಇಲ್ಲ ಅಂತಲ್ಲ, ಮಾಡ್ತಾನಪ್ಪ ನೋಡಮ್ ಅಂತಾನ, ತನ್ನ ಕೈಲಿ ಎಷ್ಟಾಗತ್ತ ಅಷ್ಟ್ ಮಾಡ್ತಾನ, ಹೋಗ್ತಾನ. ನಾವ್ ಕೇಳಿದ್ರೆ ಜಾಸ್ತಿ ಕೇಳಿದ್ರೆ ಅನುದಾನ ಇಲ್ಲ ಅನುದಾನ ಇಲ್ಲ ಅಂತಾರ. ಅನುದಾನ ಎಲ್ಲಿ ಬರ್ತದ್ರಿ ಇವಾಗ? ಅನುದಾನ ಬೇರೆದವ್ರಿಗೆ ಅದ, ನಮ್ಗೆ ಯಾಕಿಲ್ಲ?
ನೋಡ್ಕೊಂತಾರ ಹೋಗ್ಬಿಡ್ತಾರ ಅಷ್ಟೇ.
ನಮ್ಗೆ ಯಾಕಿಲ್ಲ? ನಾವ್ ಇಪ್ಪತ್ ಹದಿನೈದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದಿಂದ ಇದಾರ. ನಮ್ಮ ಮಾವನವ್ರದ್ದು ಪೂರಾ ಹಳೆ ಕಾಲದವ್ರು, ಪೂರಾ ಹಳೆಯವ್ರು ನಮ್ಮ ಓಣಿಗವ್ರು. ಹಾ ಅವ್ರ ಇದಾರಲ್ಲ, ನಮ್ಗಾರ ಇನ್ನು ನಾವು ಸಾಲಿ ಓದಾಗತ್ತಿದೀವಿ, ಅವ್ರಿಗೆ ಬರ್ತದಲ್ಲ. ಅವರೆಲ್ಲ ನಮ್ಗೆ ಏನ್ ಇಲ್ಲೇ ಕಳೆದ್ರ ಅವ್ರು.
ಅಂದ್ರೆ ಈ ತರ ಪರಿಸ್ಥಿತಿ ಆದ್ರೆ ಹೆಂಗ್ರಿ ಮತ್ತೆ ಮುಂದ?
ಇವ್ರು ಇವ್ರು ನೋಡ್ಬೇಕ್ರಿ ಇವ್ರು. ಹೌದಪ್ಪ, ಮ- ಈಗ ಮುಂದ್ ಹಳೇದೆಲ್ಲ ಮುಗಿದ್ ಬಿಟ್ರಿ ಬಿಟ್ಬಿಡ್ರಿ. ಇವಾಗ ಇವಾಗ ಏನ್ ಪ್ರೆಸೆಂಟ್ ಹೊಸದಲ್ಲ, ಇವಾಗ ಇಂಪ್ರೂವ್ಮೆಂಟ್ ಆಗ್ಯದಲ್ಲ ಏರಿಯಾ ತೋರ್ಸ್ರಿ ಎಲ್ಲ. ಅದೇ ಈಗ ಶಾಕ್ ಅವ್ರು ಎಲ್ಲ ಕನೆಕ್ಟ್ ಮಾಡ್ಯಾರ, ಇಂಪ್ಲಿಮೆಂಟ್ ಆಗ್ಯದಲ್ಲ ಫುಲ್. ನಮ್ಗೆ ನಮ್ಗೆ ಇಂಪ್ರೂವ್ಮೆಂಟ್ ಮಾಡ್ತೀರಿ. ಟೈಲ್ಸ್ ಇಲ್ಲ ಏನಿಲ್ಲ, ಎಲ್ ಬೇಕಲ್ಲಿ ಬ್ಯಾಡದಲ್ಲಿ ನೀವು ಮಾಡ್ಬೇಡ್ರಿ ಕೆಲಸ. ಎಲ್ಲಿ ಬರೀ ಪ್ಲಾಟ್ ಮಾಡಿರ್ತಾರಲ್ಲ, ಎಣ್ಣೆ ಟೌನ್ ಪ್ಲಾನ್ ಎಲ್ಲ ಆಗಿರ್ತಾವಲ್ಲ, ಅಲ್ಲಿ ಏನ್ ಮಾಡ್ತೀರಿ ನೀವು? ದಳ ಹಾಕಿದ್ದೆ, ಗಟ್ರ ಹಾಕಿದ್ದೆ, ಮಂದಿ ಇರಂಗಿಲ್ಲ ಅಲ್ಲಿ. ಯಾಕೆ ಏನ್ ಹೋಯ್ಕೋಬೇಕು ನಾವು? ಇಲ್ಲಿ ಮಂದಿ ಇದಾರ, ಏನ್ ಮಾಡಂಗಿಲ್ಲ ನೀವು.
ನೀರು ಬೋರಿಗೆ ಮಾರ್ಕೆಟ್ ತುಂಬಾಕತ್ತೆ.
ಮಾರ್ಕೆಟ್ ತುಂಬಾಕತ್ತಾರೆ.
ಆ ನೀರ್ ಬ- ಜಗ್ಗಿ ಜನ ಇದಾರ್ರಿ. ಅವ್ರ ಇವ್ರ ಹೆಸರು ಹೇಳಕ್ ಬರಲ್ಲ.
ಬರಲ್ಲ.
ಗೌರ್ಮೆಂಟ್ ಹಾಕಿದ್ ಬೋರ್ ಅಂತ ಅದನ್ನೆಲ್ಲ ಹೇಳಕ್ ಬರಲ್ಲ ಹೆಸರುಗಳು. ಇವ್ರು ಅರ್ಥನೇ ಮಾಡ್ಕೊಳಲ್ಲ, ಯಾರು ಕೇಳೋರಿಲ್ಲ. ನಮ್ಗ್ ನೋಡ್ರಿ, ನಮ್ಗ ನಮ್ಗೆ ಏನಿಲ್ರಿ, ಯಾವನಾರ ಹೆಂಗಾರ ಆಗಿರ್ಲಿ, ನಮ್ ಏರಿಯಾಗ ರೋಡ್ ಬೇಕು, ಗಟರ್ ಬೇಕು, ನೀರ್ ಬೇಕು. ನೀವು ಕಂಬ ನೋಡ್ರಿ, ನೀವು ಕಂಬ ನೋಡಿದ್ರೆ ಪರೇಶಾನ್ ಆಗ್ಬಿಡ್ತೀರಿ. ಕೆ ಅವ್ರದ್ದು ಒಂದ್ ಕಂಬ, ನಾವು ಅದೊಂದೇ ಕಂಬದಾಗ ಎಲ್ಲ ಜೀವನ ಮಾಡ್ಯಾರ ಒಂದ್ ಟೈಮ್ನಾಗ. ಇವಾಗ ಜಗಳ ಮಾಡಿ ಜಗಳ ಮಾಡಿ ಅಲ್ಲೊಂದ್ ಅಲ್ಲೊಂದ್ ಜಕ್ಕಂದೀವಿ ನಾವ್. ಇವಾಗ ಕಂಬನೇ ಇಲ್ಲ. ಕಂಬ ಕೇಳ್ಬೇಡ್ರಿ, ರಾತ್ರಿ ಬಂದ್ರೆ ನಮ್ಗೆ ಒಂದು ಲೈಟ್ ಇಲ್ಲ, ಒಂದ್ ಲೈಟ್ ಇಲ್ಲ. ಮತ್ತೆ ನಮ್ದು ಇಷ್ಟ್ ದೊಡ್ಡ ನೇತಾಜಿ ಸಂಸ್ಥೆ ಅದ ಇಲ್ಲಿ. ಆ ಸರ್ ಇದ್ರೆ ಆ ಸ್ಕೂಲ್ ನೋಡಿ ಇಂಪ್ರೂವ್ಮೆಂಟ್ ಮಾಡ್ರಿ. ಏನು ಓಣಿ ನಮ್ದು ಎಷ್ಟು ದೊಡ್ಡ ಸ್ಕೂಲ್ ಗೊತ್ತಾ ಅದು? ಆ ಸ್ಕೂಲ್ ನೋಡ್ರಿ ಇಂಪ್ರೂವ್ಮೆಂಟ್ ಮಾಡ್ರಿ ಓಣಿ ನಮ್ದು.
ಅವ್ರ ಏನ್ ಬಗ್ಗೆ
ಮಸೀದಿ ಇದೆ ಇಲ್ಲಿ.
ನಿಮ್ಮ ಹೆಸರೇನು?
ದುರ್ದಾನ ಬೇಗಂ.
ದುರ್ಗಾನ. ಏನ್ ಸಮಸ್ಯೆ ಐತೆ?
ಏನಿಲ್ಲ ರೀ, ನೀರಿನ ಸಮಸ್ಯೆ ಐತೆ. ಆ, ಇವು ಬ ಗಟಾರು, ರೋಡ್, ಲೈಟ್, ಎರಡು ಸ ಮೂರ್ ಸಮಸ್ಯೆ, ನಾಲ್ಕು ಐತೆ ನೋಡ್ರಿ. ನಾಲ್ಕು ಸಮಸ್ಯೆ ಐತೆ, ಅದು ನಮ್ಗೆ ಮಾಡಿ ಕೊಡ್ಬೇಕು. ಸಣ್ಣ ಸಣ್ಣ ಮಕ್ಕಳು, ಮುದಿಯವರು ಬರ್ತೀವಿ ಹೋಗ್ತೀವಿ, ಬಿತ್ಕಂತ ಎತ್ಕಂತ ಬರ್ಬೇಕು. ಇಲ್ಲಿಗೆ ಮೂವತ್ನಾಲ್ಕು ವರ್ಷ ಆಯ್ತು ನಾ ಇಲ್ಲಿ ಜೀವನ ಮಾಡಾಕ. ಹ ಅವಾಗ್ಲಿದ್ದ ಇವತ್ತುವರೆಗೆ ಏನೇನಿಲ್ಲ ಇಲ್ಲಿ.
ಏನಿಲ್ಲ, ರೋಡ್ ಇಲ್ಲ,
ಏನೇನಿಲ್ಲ, ರೋಡ್ ಇಲ್ಲ, ಡೈನಿಸ್ ಇಲ್ಲ, ಏನಿಲ್ಲ.
ನೀರಿಂದು ಸಮಸ್ಯೆನೇ ಇದೆ.
ಆ, ಸಮಸ್ಯೆ. ಆ, ನೀರು ಆತ ಚ- ಚಂದ್ರು ಇದ್ದ, ಚಂದ್ರು ಆತ ಅಮ್ಜದ್, ಅದು ಒಂದ್ ಬೋರ್ ಹಾಕ್ಸಾರ. ಈಗ ಅಲ್ಲಿ ಹೋಗಿದ್ರೆ ಕರೆಂಟ್ ಹಾಕಿದ್ರೇನೆ ಶಾರ್ಟ್ ಬರಾಕ ಸಾಯ್ಬೇಕು ಅಲ್ಲಿ ಹೋಗಿ.
ಸರಿ,
ಹ
ಪುರಸಭೆ ಕಂಪ್ಲೇಂಟ್ ಮಾಡಿದ್ರ ನೀವು?
ಐ ಕಾ ಮಾಡಿವ್ರಿ, ಯಾರು ಬರೋದಿಲ್ಲ.
ಏನ್ ಹೇಳ್ತಾ ಇದ್ದಾರೆ ಪುರಸಭೆ ಅಧಿಕಾರಿಗಳು?
ಏನು ನೀವು ನೀವು ತುಂಬ್ಕಂತೀರಮ್ಮ, ನೀವು ನೀವು ಸಾಲ್ವ್ ಮಾಡ್ಕೋಬೇಕು. ಯಾರಿಗೇನಾಕ ಹಾ ಅವ್ರು ಬಂದ್ ಕಾಸಿ ಎತ್ತ ಹಾಕ್ತಾರ ಅಲ್ಲಿ.
ಸತ್ರೆ ಹೆಂಗ? ಸತ್ರೆ
ಹಾ, ಹಿಂಗ್ ಹಿಂಗ್ ಪರಿಸ್ಥಿತಿ ಐತೆ ಅಲ್ಲಿ.
ಅದೇ
ಹಾ, ಸಣ್ಣ ಸಣ್ಣ ಮಕ್ಕಳ ಇದಾರ್ರಿ, ಮತ್ತೆ ಏನ್ ಮಾಡ್ಬೇಕು ಹೇಳ್ರಿ?
ಕೌನ್ಸಿಲರ್ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ?
ಕೌನ್ಸಿಲರು ಮತ್ತೆ ನನ್ಗೆ ಬಾಯಿಗೆ ಬರ್ತೈತ್ರಿ ಸುಮ್ನೆ. ಯಾಕ ಅತ್ಗ್ ಹೋಗಿ ಕರ್ಕೊಂಡ್ ಬಂದಾನ ಇವಾಗ ನಮ್ಮ ಮೊಮ್ಮಗ ಬಿದ್ದಿದ್ ಸಲುವಾಗಿ.
ಹ್ಮ್
ಇಲ್ಲೇ ಬಿದ್ದಾನ್ರಿ, ಇಲ್ಲೇ ಬಿದ್ದಾನ ಈಗ ನಮ್ಮ ಮೊಮ್ಮಗ ಶಾಲಿಗ್ ಹೋಗೋತ್ನಾಗ.
ಹ್ಮ್ ಮಳೆಗಾಲ ಬಂದ್ರೆ ಓಡಾಡಕ ದಾರಿನೇ ಇಲ್ಲ.
ಓಡಾಡಕ ಚಾನ್ಸ್ ಇಲ್ಲ. ಅದಕ್ಕಲ್ಲೇ ನೀನು ಅಂಪಯ್ಯ ಸೌಕರ್ ಬಂದಿಲ್ಲಿ ಓಡಾಡ್ರಿ, ಮಳೆ ಬಂದವಾಗ ನಿಮ್ಗ್ ಗೊತ್ತಾಗ್ತೈತೆ ಅನ್ನಕತ್ತೀನಿ. ಹಾ, ಇದ್ದವ್ರ ತಲ್ಲಿ ಹೋಗಿ ಅಲ್ಲಿ ಗಟಾರ್ ಮಾಡ್ಸಿರಿ. ಮತ್ತೆ ನಾವ್ ಇಲ್ಲ ಅಲ್ಲ, ನಾವು ಕಣ್ಣಿಗೆ ಕಾಣೋದಿಲ್ಲ ಏನೋ ಅವ್ರಿಗೆ. ಇದು ಮ- ನಮ್ಗೆ ಹೇಳ್ಬೇಕು ಈಗ. ಈ ಸದ್ಯ ಎಂಟು ದಿವಸದ ಒಳಗೆ ಗಟಾರು ರೋಡ್ ಆಗ್ಬೇಕು, ಕರೆಂಟ್ ಸರಿ ತರ್ಬೇಕು ನೋಡ್ರಿ ಸರ್.
ನಿಮ್ಮ ಹೆಸರು?
ಮೊಹಮ್ಮದ್ ಯೂಸುಫ್ ಅಂತ ಹೇಳ್ರಿ.
ಏನ್ ಸಮಸ್ಯೆ ಇದೆ?
ಸರ್, ಇಲ್ಲಿ ಡ್ರೈನೇಜ್ ಇಲ್ರಿ. ಆಮೇಲೆ ಮಳೆ ಬಂದ್ರೆ ನೀರೆಲ್ಲ ಮನೆಗಳಿಗೆ ಹೋಗ್ತಾವ, ಮನೆಯಾಗ ಹೋಗ್ತಾವ್ರಿ ನೀರು. ಆ, ಒಟ್ಟ ಕೌನ್ಸಿಲರ್ ಅಂತ ಮನಿ ತನ ಬರಲ್ಲ, ಓಣ್ಯಾಗಂತೂ ಒಟ್ಟ ವಿಸಿಟ್ ಮಾಡಲ್ಲ.
ಬರಲ್ಲ.
ಹಾಗೆ ಐದು ವರ್ಷ ಆಯ್ತು, ಐದು ವರ್ಷದಾಗ ಏನು ಮಾಡಿಲ್ರಿ ಅವ್ರು. ಅದು ಮಾಡೀನಿ ಇದು ಮಾಡೀನಿ ಅಂತ ಹೇಳ್ತಾ ಇದಾರೆ. ಕೇಳಿದ್ರೆ ಅದು ಮಾಡೀನಿ, ಬೋರ್ ನೀರ್ ಹಾಕ್ಸೀನಿ ಅಂತ ಇದ ಹೇಳ್ತಾರ ಅವ್ರು. ಆಮೇಲೆ ಏನ ಕೇಳಕ್ ಹೋದ್ರೆ ಮುನ್ಸಿಪಾಲ್ಟಿ ಫಂಡಿಗೆ ಅನುದಾನ ಇಲ್ಲ, ಅಲ್ಲಿ ಅಲ್ಲೇ ಅನುದಾನ ಇಲ್ಲ, ನಾವೇನ್ ಮಾಡ್ಸಮ, ಅಷ್ಟೇ ಐತೆ ಇಷ್ಟೇ ಐತೆ ಅಂತ ಹೇಳ್ತಾ ಇದಾರೆ.
ಇಷ್ಟ ಮಾಡ್ತೀನಿ ಇಷ್ಟ ಮಾಡ್ತೀನಿ ಅಂತ ಹೇಳಿ.
ಎಷ್ಟೇ ಮಾಡಿದ್ದು?
ಇದು ಎರಡು ಎರಡನೇ ವಾರ್ಡ್ ರೀ.
ಎರಡನೇ ವಾರ್ಡ್. ಯಾರು ಕೌನ್ಸಿಲರ್ ಇಲ್ಲಿ?
ಆ, ಬಸವರಾಜ್ ಭಜಂತ್ರಿ ಅಂತ ಹೇಳಿರಿ.
ನೇತಾಜಿ ನಗರ್,
Netaji Nagar, K G road.
ಅಂದ್ರೆ ಸಮಸ್ಯೆ ಏನು? Drainage problem,
Drainage road ಇಲ್ರಿ, ಸಿ ಸಿ ರೋಡ್ ಇಲ್ಲ. ಆಮೇಲೆ ಎಲ್ಲಾ ಕಡೆ ಪಾರ್ಕಿಂಗ್ ಟೈಲ್ಸ್, ಆಮೇಲೆ ರೋಡ್ ಎಲ್ಲ ಹಾಕ್ತಿದಾರೆ. ಇಲ್ಲಿ ಕೇಳಿದ್ರೆ ರೋಡ್ ಬಜೆಟ್ ಇಲ್ಲ ಅಂತ ಹೇಳ್ತಿದಾರೆ.
ಬಜೆಟ್ ಎಲ್ಲ ಎಲ್ಲ ವಾರ್ಡಿಗೆ ಬಂದದವಲ್ಲ.
ಹೆಂಗೇನ್ರಿ ಅವ್ರು ಕೇಳಿದ್ರೆ ನಮ್ ತಲ್ಲಿ ಬಜೆಟ್ ಇಲ್ಲ, ರೋಡ್.
ಹ್ಮ್
ವೋಟಿಂಗ್ ವೋಟಿಂಗ್ ಲಿಸ್ಟ್ ವೋಟಿಂಗ್ ಮೇಲೆ ಹೋಗ್ತಾರೆ ಅವ್ರು. ಪಬ್ಲಿಕ್ ಎಲ್ಲಿ ಇರ್ತದ, ಯಾರು ವೋಟಿಂಗ್ ಜಾಸ್ತಿ ಆಗ್ತಾರಲ್ಲ ಅಲ್ಲಿ ಅಷ್ಟೇ ಇಂಪ್ರೂವ್ಮೆಂಟ್ ಮಾಡ್ತಾರ.
ಜಾಸ್ತಿ ಆಗ ಅಲ್ಲಿ ಅಲ್ಲಿ ಅಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾರ ಅಷ್ಟೇ.
ನೀವು ನಾರ್ಮಲ್ ಆಗಿ ನೋಡ್ಬೋದು.
ಮುನ್ಸಿಪಾಲ್ಟಿಗೆ ಹೋಗಿದ್ರಿ, ಹಾ ಹಾ ಇಲ್ಲ ಅಂತಾರ.
ಆಫೀಸರ್ ಎಲ್ಲ ಅಂತಾರ.
ಅಯ್ಯ, ನಮ್ಗೆ ಹೇಳ್ಬಾರ್ದಮ್ಮ, ಮೇಲೆ ಹೋಗಿ ಹೇಳ್ರಿ. ಮೇಲೆ ಹೋಗಿದ್ರೆ ಆಕೆ ಇರೋದೇ ಇಲ್ಲ. ಏನು ಗ- ಗಂಡ್ಮಗ ಇದಾನ ಹೆಣ್ಮಗಳ ಇದಾನ ಗೊತ್ತಿಲ್ಲ ನಮ್ಗೆ. ಹೋಗಿ ವಾಪಸ್ ಬರ್ಬೇಕು ಮುನ್ಸಿಪಾಲ್ಟಿಗೆ ಹೋಗಿ. ಯಾಕ್ರಿ ಈ ಬರೇ ಇದೇ ತಿರ್ಗ್ಬೇಕೇನ್ ಉದ್ಯೋಗ ಆಗತ್ತನ? ನಮ್ ಕಾಲ ಬ್ಯಾರೆ ಇದ್ದಿತ್ತು, ಈಗ ಸಿಗೋದಿಲ್ಲ, ನ- ಗೊತ್ತಿಲ್ಲ.
ಅಂದ್ರೆ ಆಫೀಸರ್ ಸಿಗಲ್ಲ ನಿಮ್ ಕೈಗೆ, ಯಾರಂತ ಗೊತ್ತಿಲ್ಲ ನಿಮ್ಗೆ.
ಇಲ್ಲ ಗೊತ್ತೈತೆ ಅಂದ್ರೆ ಆತನ ಮಕ್ಕನೇ ನೋಡಿಲ್ಲ. ಯಾರು ಇರ್ತಾನ, ಏನ್ ಹೆಣ್ಮಗಳು ಕುಂದಿರ್ತಾಳ ಗಂಡ್ಮಗ ಕುಂದಿರ್ತಾನ, ನಮ್ಗೇನ್ ಗೊತ್ತಿಲ್ಲ. ಐದಾರು ನೋಡಮ್ಮ ಮ್ಯಾಲೆ ಹೋಗ್ರಿ ಅಂತಾರ. ಆಯ್ತು ಅಷ್ಟೇ. ನಾವ್ ಹೋಗಿ ಮತ್ತೆ ಕೆಳಗಿಳಿಬೇಕ ಮೊಣಕಾಲ್ ಬ್ಯಾನೆ ಮಾಡ್ಕೊಂಡ್. ಹಾ.
ನೀರಿಗೆ ಬರ್ತಾರ.
ಎಲ್ಲರೂ ನೀರು ಬರ್ತಾರೆ, ನೀರು ಇಟ್ಕೊಂಡು ಹೋಗ್ತಾರೆ.
ಹಾ, ಅಂದ್ರೆ ಟ್ಯಾಂಕಿಂದೇ ಪ ವ್ಯವಸ್ಥೆನೇ ಸರಿಗಿಲ್ಲ ಅಂತಾರೆ,
ಟ್ಯಾಂಕ್ ಎಲ್ಲ ಲೀಕೇಜ್ ಇದೆ ಸರ್ ಅದು.
ಲೀಕೇಜ್ ಇದೆ.
ಹೌದು, ಫುಲ್ ಲೀಕೇಜ್ ಇದೆ ಟ್ಯಾಂಕ್.
ಹಾಂ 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 ಹ್ಞೂ.
ಇದೇ ಸ್ಟಾರ್ಟರ್ ಬಾಕ್ಸ್,
ಯಾವುದು ಇದೇನಾ?
ಇದೆ ಸ್ಟಾರ್ಟರ್ ಬಾಕ್ಸ್.
ಈ ಥರ ಬೇಲೆಗೆ ಬಂದು ಯಾರು ಇದು ಮಾಡ್ತಾರೆ? ಸ್ಟಾರ್ಟರ್ ಯಾರು ಆನ್ ಮಾಡ್ತಾರ, ಯಾರಿಲ್ಲ?
ಈ ಬೇಲಾಗ ಬಂದು ಇನ್ನೂ ಬೇಲಿ ಜಗ್ಗಿತ್ತು ಸರ, ನಾನೇ ಕಡ್ದು ಕ್ಯಾಸಿ ಇಲ್ಲಿ ಹಾಕಿ ನೋಡ್ರಿ.
ನೀವು ಕಡಿದ್ರಾ?
ಹಾಂ, ಇದೆಲ್ಲ ನಾವೇ ಕಡ್ದು ಕ್ಯಾಸಿ ನಾವೆಲ್ಲ ಕ್ಲೀನ್ ಮಾಡಿ ಮತ್ತೆ ಈಗ ಮಳೆ ಬಂದೈತೆ, ಮತ್ತೆ ಗಿಡ ಮತ್ತೆ ಬಂದಾವ ಈಗ.
ಹಾಂ ಹಾಂ.
ನಾನು ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿಸಿದ್ದೆ. ಇದು ಅವು ನೋಡ್ಕತ್ತಾವ.
ಅಂದರೆ ಅಧಿಕಾರಿಗಳೇ ಈ ಕಡೆ ಲಕ್ಷಣ ಇಲ್ಲ
ಅಧಿಕಾರಿಗಳು ಒಬ್ಬರು ಇಲ್ಲಿ ಬಂದು ನೋಡಬಲ್ರು ನಮ್ಗೆ.
ನೋಡವಲ್ರಿ.
ಈಗ ಹೇಳಿದ್ರೆ ಈಗ ಏನು ದೊಡ್ಡ ದೊಡ್ಡ ಮಾತಾಡಕತ್ತಾರ, ನಾನು ಟೆಂಡ್ರ್ ಇಟ್ಟೀನಿ, ನಾನು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳಕತ್ತಾನ ಸರ. ನಿಂದ್ರಿ ಇಲ್ಲಿ ನೋಡ್ರಿ, ಒಂದು ಸತಿ ಆನ್ ಮಾಡಿದರೆ ಆನ್ ಆಗಲ್ಲ ಈಗ.
ಹ್ಞೂ
ಇಲ್ಲಿ ನೋಡ್ರಿ, ಮತ್ತೆ ಇಲ್ಲಿ ಒಳಗ ಹಿಂಗೆ ಇದನ್ನು ಮುರಿದೋಗೈತೆ, ಹಿಂಗೆ ಎತ್ತಿದ್ರೇನೆ ಚಾಲು ಆಗ್ತೈತೆ.
ಹಾಂ ಹಾಂ. ಗಂಡು ಮಕ್ಕಳೇನು ಎತ್ಬೋದು, ಹೆಣ್ಮಕ್ಳದ್ದು ಹೆಂಗೆ ಪರಿಸ್ಥಿತಿ?
ಇಲ್ಲ ಅಂದರೆ ಹಾಂ
ನಾವೇ ಆನ್ ಮಾಡಿ ಕೊಡ್ಬೇಕು ಸರ್, ಅವ್ರು ಇಲ್ಲ ಅಂದ್ರೆ ನಾವು ಆನ್ ಮಾಡಿ ಕೊಡ್ಬೇಕು.
ಹಾಂ, ಇಲ್ರಿ, ಇವಾಗ ಗಂಡು ಮಕ್ಕಳಿದ್ರೆ ನೀವು ಆನ್ ಮಾಡ್ತೀರಿ, ಆಮೇಲೆ ಲೇಡೀಸ್ ಇದ್ರೆ ಹೆಂಗ
ಗಂಡು ಮಕ್ಕಳನ್ನೇ ಚಾಲು ಮಾಡ್ಬೇಕು ಇಲ್ಲಿ ಹೆಣ್ಮಕ್ಳು ಬಂದು.
ವೇಟಿಂಗ್ ವೇಟಿಂಗ್ ಮಾಡ್ಬೇಕು ಸರ್ ಬರೋರಿಗೆ.
ಬರೋರಿಗೆ? ಹಾಂ ಹಾಂ ಹಾಂ.